ಎಲ್ಲ ಗ್ರಾಮ ನಮ್ಮ ಕಬಡ್ಡಿಯನ್ನು ನೋಡಲು ಬಂದಂತ ಎಲ್ಲ ಕಬ್ ಕಬಡ್ಡಿ ಅಭಿಮಾನಿಗಳು ಸೊ ಒಂದು ಎರಡು ನಿಮಿಷ ಹೇಳ್ತೀನಿ ಮೊತ್ತ ಮೊದಲ ಬಾರಿಗೆ ನನಗೆ ಬಹಳ ಖುಷಿ ಆಗುತ್ತೆ ಅಂತಂದ್ರೆ ನಮ್ಮ ಮಾತನ್ನು ನಂಬಿ ಇವತ್ತೇನು ಕಬಡ್ಡಿ ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿದ್ರಲ್ಲ ನಮ್ಮ ಮಟ್ಟಿಯವರ ಬಳಗಿರ್ಬೋದು ನಮ್ಮ ಪರ್ಸನ್ ತಿಂಗಳಿರ್ಬೋದು ಎಲ್ಲ ನಮ್ಮ ಯೂತ್ಸ್ಗೆ ನಾನು ಬಹಳ ಕಷ್ಟ ಕಂಗ್ರಾಚ್ಯನ್ಸ್ ಹೇಳ್ತೀನಿ ಇವತ್ತು ನಿಮ್ಮಿಂದ ಇವತ್ತು ನಿಮ್ಮಿಂದ ಏನಾಗುತ್ತೆ ಗೊತ್ತಾ ನಿಮ್ಮಿಂದ ಎಲ್ಲ ಕಡೆ ಮಾತಾಡಿ ಇರಬೇಕು ನಿಮ್ಗೆ ಯಾಕೆ ಇದನ್ನ ಮಾತಾ ನೋಡಿ ನೀವು ಸ್ಟಾರ್ಟ್ ಮಾಡಿ ಈಗ ನೋಡಿ ನಾವೆಲ್ಲರೂ ಕ್ರಿಕೆಟ್ ಕ್ರಿಕೆಟ್ ಹತ್ತಿದ್ದೇವೆ ಕ್ರಿಕೆಟ್ ಗೆ ಪೈಪೋಟಿ ನಡೆದಂತ ಆಟ ಯಾವ್ದು ಈಗ ಕಬಡ್ಡಿ ಸೊ ಹೀಗಾಗಿ ಮಾಡಿ ದೇಸೀಯ ಕ್ರೀಡೆ ನಿಮ್ಮ ನಿಮ್ಮ ಯೂತ್ ಹೇಳಿದ್ರು ಇದೊಂದು ದೇಸೀಯ ಕ್ರೀಡೆ ಇದರಲ್ಲಿ ಏನ್ ಸಿಗುತ್ತೆ ಟ್ರ್ಯಾಕ್ಟರ್ ಇದಕ್ಕೆ ಏನ್ ವ್ಯತ್ಯಾಸ ಅಂದ್ರೆ ಯಾರು ಬೇಕಾದ್ರೂ ಉಗಿಸಬಹುದು ನಿಮ್ದೇನ್ ಸ್ಪೆಷಲ್ ಇದರಲ್ಲಿ ನಿಮ್ದೇನ್ ಇರುತ್ತೆ ಗೆದ್ರಿಗೆ ನೀವು ನೀವೇನ್ ಆಗುತ್ತೆ ಆದ್ರೆ ನಿಮ್ದೇನ್ ಸ್ಪೆಷಲ್ ಇರುತ್ತೆ ನನಗೆ ಹೇಳಿ ಅದು ವಾಹನ ಅಷ್ಟೇ ಅದ ಅದು ವಾಹನ ಯಾರು ಬೇಕಾದ್ರೂ ಓಡಿಸಬಹುದು ಯಾರು ಬೇಕಾದ್ರೂ ಸ್ಪರ್ಸ್ ಬರ್ಬೋದು ಇವತ್ತು ಈ ಟ್ಯಾಕ್ಟ್ರಿ ಬಂದ್ರೆ ನಾಯಿ ಯಾರ ಟ್ಯಾಕ್ಟ್ರಿ ಬರ್ಬೋದು ಆದ್ರೆ ಏನಾದ್ರು ಒಂದು ಅಂದ್ರೆ ಮಾನವ ಜೀವ ಬೈತಂದ್ರೆ ಯಾರು ಮನೆ ಅದಕ್ಕೆ ಯಾರು ಮನೆ ಸೊ ಅವು ಅವಶ್ಯಕತೆ ಇಲ್ಲ ನಮ್ಗೆ ಮಾನವ ಜೀವಕ್ಕೆ ಹಾನಿಯಾಗುವಂತ ಕ್ರೀಡೆಗಳು ನಮಗೆ ಅವಶ್ಯಕತೆ ಇಲ್ಲ ಪ್ರತಿ ವರ್ಷ ಜಾತ್ರೆ ಬರ್ತವೆ ನಮ್ಮ ದೇಶೀಯ ಕ್ರೀಡೆಗಳು ನಮಗೂ ನಮ್ಗೆ ಬೇಕು ಕಬಡ್ಡಿಗೆ ಯಾಕೆ ನಿಮ್ಗೆ ಸ್ಪೆಷಲ್ ಅಂತ ಹೇಳಿದ್ರೆ ಕಬಡ್ಡಿ ಒಂದು ದೇಶೀಯ ಕ್ರೀಡೆ ನಮ್ಮ ಭಾರತದ ಜಗತ್ತಿನ ಹಲವಾರು ದೇಶಗಳಲ್ಲಿ ಕಬಡ್ಡಿ ಆಡ್ತಾ ಇದಾರೆ ಈಗ ಕಬಡ್ಡಿ ಏನ್ ಅಂದ್ರೆ ನಿಮಗೆ ನಾಯಕತ್ವ ಗುಣ ಬೆಳೆಸುತ್ತೆ ಡಿಸಿಜನ್ ಮೇಕಿಂಗ್ ಈಗ ಟೀಮ್ ಇರುತ್ತೆ ಟೀಮ್ ಅಂತಂದ್ರೆ ಒಬ್ಬನೇ ಚಲೋ ಗೆಲ್ಲುದಿಲ್ಲ ಎಲ್ಲ ಚಲೋ ಆಡ್ಬೇಕು ಏನ್ ಮಾಡ್ತಾರೆ ಕ್ಯಾಪ್ಟನ್ ಡಿಸಿಷನ್ ತಗೋತಾನೆ ಹೇಗೆ ಡಿಸಿಷನ್ ತಗೋತಾನೆ ನೀ ಹೋಗೋ ನೀ ಅವ್ನ ನೋಡ್ಕೊಂಬಾ ಅದ್ ನೀ ಗೆಲ್ಲೋ ಇನ್ನೊಬ್ಬ ನಿಲ್ಲೋ ಇನ್ನೊಬ್ಬರೇ ಹೋಗಿರ್ತಾನೆ ಇಲ್ಲಿ ಬಂದ ಹಿಡಿ ಟೀಮ್ ಆಗಿಡಿ ಅಂತ ಅಂದ್ರೆ ನಿಮ್ಮಲ್ಲಿ ಏನ್ ಮಾಡ್ತೀವಿ ನಾಯಕತ್ವ ಗುಣಗಳು ಕಬಡ್ಡಿ ಬಳಸುತ್ತೆ ಟ್ರಾಕ್ಟರ್ ಏನ್ ಬಳಸುತ್ತೆ ನಿಮಗೆ ಏನ್ ಬಳಸುತ್ತೆ ಏನೇನಿಲ್ಲ ಏನೇನಿಲ್ಲದ ಆಮೇಲೆ ನೀವು ಮೆಂಟಲಿ ಮತ್ತು ಫಿಸಿಕಲಿ ಫಿಟ್ ಅಂದ್ರೆ ನಿಮ್ಮ ದೇಹದ ಮೆಂಟಲಿ ಮತ್ತು ಫಿಸಿಕಲಿ ಫಿಟ್ ಮಾಡ್ಲಿಕ್ಕೆ ಯಾವಾಗ ಆ ಕ್ರೀಡೆ ಇತ್ತಂದ್ರೆ ಕಬಡ್ಡಿ ಮಾತ್ರ ಅದಕ್ಕೆ ನಾವೆಲ್ಲ ಎಲ್ಲಾ ಯೂತ್ ಸೇವೆ ಈಗ ನಮ್ಮ ದೇಶದ ಏನೈತೆ ದೇಶದ ಎದುರ್ ಮೇಲೆ ನಿಮ್ಮ ಆಶಾ ಕಣ್ಣಿಗೆ ಯೂತ್ ಮೇಲೆ ಇದೆ ಈಗ ಬಾರಿ ಖುಷಿ ಆಯ್ತು ಎಲ್ಲ ಯೂತ್ ಏನ್ ಮಾಡಿದ್ರೆ ಕಾರ್ಯಕ್ರಮ ನಡೆಸಿಕೊಟ್ರಿ ಎಲ್ಲರಿಗೂ ಸನ್ಮಾನ ಮಾಡಿದ್ರಿ ನೀವೆಲ್ಲ ಯುವಕರೇ ನಾಳೆ ನಮ್ದು ಎಲ್ಲ ಎಲ್ಲ ನೋಡ್ ನಾಯಕರೂ ಅದಕ್ಕೆ ನಾವೆಲ್ಲರೂ ನೆಗೆಟಿವ್ ಆಗಿ ಪಾಸಿಟಿವ್ ಆಗಿರ್ಬೇಕು ಸರ್ ಅದರ ಈಗ ಸರ್ ನೋಡ್ಬೋದು ನೀವೆಲ್ಲಾರು ಎಷ್ಟು ಸಮಾಜ ಸೇವೆ ಮಾಡ್ತಾರೆ ಎಲ್ಲರೂ ನಾವು ಇರ್ತೇವೆ ಎಲ್ಲರೂ ನಮ್ಮ ಮನೆಗೆ ನಮ್ಮ ಅಣತ್ತಮ್ಮರಿಗೆ ನಮ್ಮ ಹೆಂತಿಗೆ ನಮ್ಮ ಮಕ್ಕಳು ಎಲ್ಲರೂ ನಾವೆಲ್ಲ ಊಟ ಮಾಡ್ತಾ ಚೆನ್ನಾಗಿ ನೋಡ್ಕೊಳ್ತೇವೆ ಏನು ವ್ಯತ್ಯಾಸ ಏನಾದ್ರು ಭೂಮಿ ಮೇಲೆ ಬಂದಿ ಅಂತಂದ್ರೆ ನಾವೇನ ಸಮಾಜಕ್ಕೆ ಒಂದು ಕಾಣಿಕೆ ಕೊಡಬೇಕಾದ್ರೆ ಏನ್ ಮಾಡಬೇಕು ಒಂದು ಒಳ್ಳೆಯ ಸಮಾಜ ಸೇವೆಗಳನ್ನ ಮಾಡಬೇಕು ಅದಕ್ಕೆ ನೀವೆಲ್ಲರೂ ಇದ್ದೀರ ಚೆನ್ನಾಗಿ ಮಾಡಿ ಎಲ್ಲ ನಿಮಗೆ ಏನ್ ಬೇಕು ಪ್ರೋತ್ಸಾಹ ಕೊಡ್ತೀವಿ ದಂಡ ಏನು ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರ ಸುತ್ತಮುತ್ತ ಚೆನ್ನಾಗಿ ಈ ಹಳ್ಳಿಯಲ್ಲಿ ಮಾಡುವಂತ ಎಲ್ಲಾ ತಾಲೂಕು ಮಟ್ಟದಲ್ಲಿ ಹೋಗ್ಬೇಕು ಒಳ್ಳೆ ಒಳ್ಳೆ ಪ್ರತಿಭೆಗಳು ಗುರುತಿಸಬೇಕಿದೆ ನಾವು ಎಲ್ಲಾ ಕಡೆ ಪೊಲೀಸಲ್ಲಿ ನಾಳೆ ಪೊಲೀಸ್ ಅಲ್ಲಿ ಕಬಡ್ಡಿ ಒಂದು ಮಾಡ್ತೇವೆ ಲಾಸ್ಟ್ ಫೈನಲ್ ದಿವಸ ಕಬಡ್ಡಿ ಇಟ್ಕೊಂಡಿರ್ತೇವೆ ನಾವು ಬೇಕಾದ್ರೆ ನೋಡಿದ್ವಿ ಕಬಡ್ಡಿ ಎಲ್ಲ ಕಿಟ್ರೈಟ್ಪಟ್ಟ ಗೇಮ್ ಅಂದ್ರೆ ಎಲ್ಲರೂ ಕಬಡ್ಡಿಯಲ್ಲಿ ಭಾಗವಹಿಸಿದ್ದಾರೆ